ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಎಪಿಸೋಡ್ ನೋಡ್ತಾ ಇದ್ದೆ ಸ್ನೇಹಿತರೆ, ಆಯಿತಾ? ಎಪಿಸೋಡ್ನ ನೋಡ್ತಾ ಇದ್ದೆ. ಕ್ಯಾಪ್ಟನ್ಸಿ ಟಾಸ್ಕ್ ನಿಮ್ಮೆಲ್ಲರಿಗೂ ಗೊತ್ತು. ನಮ್ಮ ರಘು ಅವರು ಕ್ಯಾಪ್ಟನ್ಸಿ ಗೇಮ್ನ ಸೂಪರಾಗಿ ಆಡ್ತಾಯಿದ್ರು. ನಮ್ಮ ರಘು ಅವರಿಗೆ ನಿಜವಾಗ್ಲೂ ಚೇರಪ್ ಮಾಡ್ತಾ ಇದ್ದಿದ್ದು ಯಾರಪ್ಪ, ರಘು ಕ್ಯಾಪ್ಟನ್ಸಿಲಿ ವಿನ್ ಆಗಲಿ ಅಂತೇಳಿ ಚೇರಪ್ ಮಾಡ್ತಿದ್ದಿದ್ದು ಯಾರಪ್ಪ ಅಂತಂದರೆ ನಮ್ಮ ಯಾರು, ನಮ್ಮ ಗಿಲ್ಲಿ ನಟ ಮತ್ತು ನಮ್ಮ ರಕ್ಷಿತಾ, ಆಯಿತಾ? ಗಿಲ್ಲಿ ನಟ ರಕ್ಷಿತಾ ಸೂಪರಾಗಿ ರಘುವಣ್ಣ ರಘುವಣ್ಣ ಅಂತೇಳಿ ತುಂಬ ಚೇರಪ್ ಮಾಡ್ತಾಯಿದ್ರು. ನಮ್ಮ ರಘು ಅವರು ತುಂಬ ಚೆನ್ನಾಗಿ ಗೇಮ್ ಆಡಿ ವಿನ್ ಆದರು, ಸರಿಯಾ? ಈಗ ವಿನ್ ಆದಾಗ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ, ಅವ್ರು ವಿನ್ ಆದಾಗ ಸೆಲೆಬ್ರೇಟ್ ಮಾಡೋದು ಅದು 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 ಮನುಷ್ಯನ ಗುಣ ಅದು. ಈಗ ನಾನು ರಘುವಣ್ಣ ನನಗೆ ಕ್ಯಾಪ್ಟನ್ ಆಗಬೇಕು ಅಂತಿದ್ದಾಗ, ರಘುವಣ್ಣ ಕ್ಯಾಪ್ಟನ್ ಆದಾಗ ನಾನು ಏನು ಮಾಡ್ತೀನಿ? ಹ್ಯಾಪಿಯಾಗಿ ಫೀಲ್ ಮಾಡ್ತೀನಿ, ಕುಣಿದಾಡ್ತೀನಿ, ಕುಪ್ಪಳಿಸ್ತೀನಿ, ಹೋಗ್ತೀನಿ, ಹಗ್ ಮಾಡ್ತೀನಿ, ಸೂಪರ್ ಅಣ್ಣ ಅಂತೇಳಿ ಕೈ ಕೊಡ್ತೀನಿ. ಅದು ಸರ್ವೇ ಸಾಮಾನ್ಯ, ಹೌದು ತಾನೇ? ಇದ್ರಲ್ಲಿ ತಪ್ಪೇನಿದೆ? ಅಲ್ಲ, ನಾನು ಕೇಳ್ತಿರೋದು ತಪ್ಪೇನಿದೆ? ರಘು ಅವರು ಕ್ಯಾಪ್ಟನ್ಸಿ ವಿನ್ ಆದಾಗ ನಮ್ಮ ಗಿಲ್ಲಿ ನಟ ಮತ್ತು ನಮ್ಮ ರಕ್ಷಿತಾ ಸೂಪರಾಗಿ ಸೆಲೆಬ್ರೇಟ್ ಮಾಡ್ತಾರೆ, ಖುಷಿ ಆಗ್ತಾರೆ. ಖುಷಿಯಾಗಿ ಹೋಗಿ ರಘುವಣ್ಣನ ತಪ್ಕೊಂತಾಳೆ ರಕ್ಷಿತಾ, ಸೂಪರು ರಘುವಣ್ಣ ಅಂತಾರೆ. ಗಿಲ್ಲಿ ನಟನೂ ಕೂಡ ಸೆಲೆಬ್ರೇಟ್ ಮಾಡ್ತಾರೆ. ಆ ಸೆಲೆಬ್ರೇಟನ್ನು ನೀವು ಬೇರೆ ರೀತಿ ಅರ್ಥೈಸ್ಕೊಂಡ್ರೆ Janhvi and team, Janhvi and co and Rakshita ಬಗ್ಗೆ ನೀವು ಏನು ಮಾತನಾಡ್ತಿದ್ದೀರಲ್ವ, ಅದು ತಪ್ಪದು. ಅದು ಅವಳ ಟ್ಯಾಲೆಂಟ್, ಅದು ಅವಳ ಐಡಿಯಾ, ಅವಳು ಏನು ಗೇಮ್ ಥಿಂಕ್ ಮಾಡಿದ್ಲು ಆ ರೀತಿ ಗೇಮ್ ಆಯಿತು. ಅದ್ರಲ್ಲಿ ಅವಳದೇನು ತಪ್ಪಿದೆ ಯೋಚನೆ ಮಾಡಿ. ಈಗ ಇವರು ಏನೇನೆಲ್ಲ ಆಯ್ತಾ ಗೇಮನ್ನು ಪ್ಲ್ಯಾನ್ ಮಾಡಿದ್ರಲ್ವಾ, ನಾಮಿನೇಟ್ ತಂಡ ಏನು ಅಶ್ವಿನಿ ಅವ್ರದ್ದು ತಂಡ ಇದೆಯಲ್ವಾ, ಧ್ರುವಂತು, ಅಶ್ವಿನಿ ಗೌಡ, ಜಾನ್ವಿ ಎಲ್ಲರೂ ಏನೆಲ್ಲ ಆಯಿತಾ ಅವರು ಆಯ್ತಾ ಒಂದು ಪ್ಲ್ಯಾನ್ ಮಾಡಿದ್ರಲ್ಲ, ಆ ಎಲ್ಲ ಪ್ಲ್ಯಾನಿಗೂ ರಕ್ಷಿತಾ ಒಂದು ಚೆಕ್ ಮಾಡಿಟ್ಲು. ಆ ಚೆಕ್ ಮಾಡಿ ಇಟ್ಟಿದ್ರಿಂದ ಇವತ್ತು ರಘು ಆಯ್ತಾ ಕ್ಯಾಪ್ಟನ್ ಆದರು. ಅದಕ್ಕೆ ಅವಳು ಹ್ಯಾಪಿ ಫೀಲ್ ಆಗ್ತಾ ಇದ್ದಾಳೆ, ರಕ್ಷಿತಾ ಕುಣಿದಾಡ್ತಾ ಇದ್ದಾಳೆ, ಚಪ್ಪಾಳೆ ತಟ್ತಾ ಇದ್ದಾಳೆ. ತಪ್ಪೇನಿದೆ? ಅವಳು ಗೇಮನ್ನ ಆಯ್ತಾ ಅವಳು ಒಂದು ಥಿಂಕ್ ಮಾಡಿ ಅವಳದೇ ರೀತಿಲಿ ಅವಳು ಪೇ ಮಾಡಿದ್ಲು. ಇವತ್ತು ರಘು ಅವ್ರು ಕ್ಯಾಪ್ಟನ್ ಆದ್ರು, ತಪ್ಪೇನಿದೆ? ನೀವು ಮಾಡಿದ್ರೆ, ಈಗ ಅಶ್ವಿನಿ ಗೌಡ ಅವರೇ, ನೀವು ಮಾಡಿದ್ರೆ ಅದು ಪ್ಲ್ಯಾನ್, ಗೇಮ್ ಪ್ಲ್ಯಾನ್. ರಕ್ಷಿತಾ ಮಾಡಿದ್ರೆ ಅದೇ ಗೇಮ್ ಪ್ಲ್ಯಾನ್ ಆಗಲ್ಲ, ಅದು ಕೂಡ ಗೇಮ್ ಪ್ಲ್ಯಾನ್ ತಾನೆ. ನಿಜವಾಗ್ಲೂ ರಕ್ಷಿತಾ ಚಿಂದಿ ಚಿತ್ರಾನ್ನ ಬೋಂದಿ ಮೊಸರನ್ನ, ಚಿಂದಿ ಚಿತ್ರಾನ್ನ ಬೋಂದಿ ಮೊಸರನ್ನ ನಂಗಂತೂ ತುಂಬ ಇಷ್ಟ ಆಯಿತು. ನನಗೆ ಎಪಿಸೋಡ್ ನೋಡ್ತಿದ್ದಂಕನೆ ನನಗೆ ಖುಷಿ ಆಯಿತು, ಆಯಿತಾ? ನಿಜವಾಗ್ಲೂ ರಘು ಕ್ಯಾಪ್ಟನ್ ಆಗಿದ್ದು ಯಾರಿಗೂ ಇಷ್ಟ ಇಲ್ಲ. ರಘುನ ಆ್ಯಕ್ಚುಲಾಗಿ ಕ್ಯಾಪ್ಟನ್ ರೂಮಿಗೆ ಕರ್ಕೊಂಡೋಗಿ ಆಯಿತಾ welcome ಮಾಡಿ ಹ್ಯಾಪಿಯಾಗಿ ಶಿಳ್ಳೆ ಹೊಡೆದು ಚಪ್ಪಾಳೆ ತೊಟ್ಟಿದ್ದು ಯಾರು ಅಂದರೆ ರಕ್ಷಿತಾ ಮತ್ತು ಗಿಲ್ಲಿ ನಟ. ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ಅವರಿಬ್ಬರೇ, ಬೇರೆ ಯಾರೂ ಇಲ್ಲ. ರಘು ಕ್ಯಾಪ್ಟನ್ ಆಗಿದ್ದು ಯಾರಿಗೂ ಇಷ್ಟ ಇಲ್ಲ.
ಆಯ್ತಾ? ಅಲ್ಲ, ಸ್ಪಂದನ ಸೋಮಣ್ಣ ಅವರೇ, ಇಷ್ಟು ದಿನ ಈ ಕಡೆ ಇದ್ರಿ, ಈಗೇನು ಸಡನ್ನಾಗಿ ಅಶ್ವಿನಿ ಕಡೆ ವಾಲ್ತಾ ಇದ್ದೀರಾ ಗೊತ್ತಾಗ್ತಿಲ್ಲ ನನಗೆ. ಅಶ್ವಿನಿ ಹತ್ರ ಹೋಗಿ ನೀವು ರಕ್ಷಿತನ ಬಗ್ಗೆ ಚಾಡಿ ಹೇಳಿದ್ದು ನನಗೆ ಇಷ್ಟ ಆಗಲಿಲ್ಲ, ನಂಗೆ ಇಷ್ಟ ಆಗಲಿಲ್ಲ ಸ್ಪಂದನ ಸೋಮಣ್ಣ, ಆಯಿತಾ? ನೀವು ಆಯಿತಾ ಬ್ಯಾಕ್ ಪಿಚಿಂಗ್ ಮಾಡೋದ್ರಲ್ಲಿ ಎಕ್ಸ್ಪೋರ್ಟ್ ಅನ್ನೋದನ್ನು ತೋರಿಸ್ಕೊಂಬಿಟ್ರಿ ಅಲ್ಲ. ರಕ್ಷಿತಾ ಈ ವಾರ ಅವಳು ಮೈಂಡ್ ಸೆಟ್ ಏನಿತ್ತು ಅದನ್ನು ಅವಳು ಥಿಂಕ್ ಮಾಡಿ ಅವಳಿಗೆ ಇಂಥವ್ರು ಆಯಿತಾ ಈಗ ಮಾಡಿದ್ರೆ ಹಿಂಗಾಗುತ್ತೆ ಅಂತ ಮಾಡಿದ್ಲು, ಅದು ಅವಳ ಟ್ಯಾಲೆಂಟ್ ಅದು. ಆದರೆ ಸ್ಪಂದನ ಸೋಮಣ್ಣ, ನಿಮಗೆ ರಕ್ಷಿತಂದು ಗೇಮ್ ಪ್ಲ್ಯಾನು ಯಾವಾಗ ಕ್ಲಿಕ್ ಆಯ್ತಲ್ಲ ಅದನ್ನು ಸಹಿಸ್ಕೊಳಕ್ಕಾಗ್ದಲ್ಲ. ಇವಾಗ ಅಶ್ವಿನಿ ಅವ್ರ ಜೊತೆ ಹೋಗಿ ಹೇಳ್ತಾ ಇದ್ದೀರಾ, ಅಶ್ವಿನಿ ಗೌಡರ ಹತ್ರ ಹೋಗಿ ಚರ್ಚೆ ಮಾಡ್ತಿದ್ದೀರಾ. ಅಶ್ವಿನಿ ಗೌಡ, ಜಾನ್ವಿ, ಧ್ರುವಂತ್ ಇವರಿಗೆಲ್ಲ ಆಯಿತಾ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ. ಸಹಿಸ್ಕೊಳಕ್ಕೆ ಅನ್ನೋದೇನೋ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ. ಧ್ರುವಂತಂತೂ ಅಯ್ಯಯ್ಯೋ ಅಲ್ಲ, ಧ್ರುವಂತ್ ಬಗ್ಗೆ ಒಂದು ಹೇಳ್ಬೇಕಿತ್ತು. ಮಾತಿಗೆ ಮುಂಚೆ ನಾನು ತುಳುನಾಡಿನವನು ತುಳುನಾಡಿನವನು ಅಂತಾನಲ್ಲ ಧ್ರುವಂತು. ಆ್ಯಕ್ಚುಲಾಗಿ ಧ್ರುವಂತು ತುಳುನಾಡಿನವನೇ ಅಲ್ಲ, ಅವನ ನೇಟಿವ್ ಬಂದ್ಬಿಟ್ಟು ಕೊಡಗು. ನನಗೆ ಯಾರೋ ನಿನ್ನೆ ಹೇಳಿದ್ರು, ಏ ಧ್ರುವಂತೆಲ್ಲ ಅವನು ಇದ್ರನ್ನು ಮೇಡಮ್, ಅವನು ಮ್ಯಾಂಗ್ಳೂರನ್ನಲ್ಲ, ಅವನು ಕೊಡಗ್ನವನು ಅಂದರು. ಆಯ್ತಾ, ಅವನು ಆ್ಯಕ್ಚುಲಾಗಿ ಧ್ರುವಂತ್ ಕೊಡಗ್ನವನು, ಬರೀ ಸುಳ್ಳು ನನ್ನ ಮಗ, ಬರೀ ಅಲಲ್ ಟೋಪಿ ನನ್ನ ಮಗ. ಓಕೆ, ಅವನ ಬಗ್ಗೆ ಮಾತಾಡೋದು ಬೇಡ, ಆಯಿತಾ? ಅದಾದ ನಂತರ ಆಯಿತಾ, ರಕ್ಷಿತಾ ನನ್ನ ಪ್ರಕಾರವಾಗಿ ಅವಳೊಂದು ಗೇಮ್ನ ಪ್ಲೇ ಮಾಡಿದ್ಲು. ಆ ಪ್ಲೇಯಲ್ಲಿ ಅವಳು ಇಟ್ಟಾದ್ಲು. ರಘು ಕ್ಯಾಪ್ಟನ್. ಇವತ್ತು ಏನಾದರೂ ರಘು ಕ್ಯಾಪ್ಟನ್ ಆಗಿದ್ರೆ ಅದು ರಕ್ಷಿತನಿಂದನೇ, ಆಯಿತಾ? ಇವತ್ತು ಇವರು ಎಲ್ಲರೂ ರಕ್ಷಿತನ ಬಗ್ಗೆ ಆಯಿತಾ, ರಕ್ಷಿತಾ ಬುದ್ಧಿವಂತಿನೋ ದಡ್ಡಿನೋ ಇಲ್ಲ ಅವಳದೇ ಗೇಮ್ ಪ್ಲೇನು ಬೇರೆ ಇದೆಯೋ ಹಾಗೆ ಹೀಗೆ ಅಂತೆಲ್ಲ ಮಾತನಾಡ್ತಿದಾರಲ್ಲ, ನನಗೆ ಏನು ಹೇಳ್ಬೇಕೋ ಗೊತ್ತಿಲ್ಲ. ಒಟ್ಟಾರೆ ರಕ್ಷಿತಾ ಇವ ಸೂಪರು, ಚಿಂದಿ ಚಿತ್ರಾನ್ನ ಬೋಂದಿ ಮೊಸರನ್ನ. ಒಂದೆಳ್ಳ ಅಷ್ಟು ಜನಕ್ಕೂ ಟಕ್ಕರ್ ಕೊಡುವ ತಾಕತ್ತು ರಕ್ಷಿತನಿಗಿದೆ ಅನ್ನೋದು ಗೊತ್ತಾಯ್ತು ನನಗೆ. ಅದಲ್ಲದೆ ಗಿಲ್ಲಿ ನಟ ರಕ್ಷಿತಾ ಇವರಿಬ್ಬರೂ ಕೂಡ ಥಿಂಕಿಂಗ್ ಸೂಪರು. ಇವರಿಬ್ಬರು ಇಂಡಿವಿಜುವಲ್ ಆಗಿ ಏನು ಮಾಡ್ತಾ ಇದ್ದಾರೆ, ಇವರಿಬ್ಬರನ್ನ ತುಳಿಬೇಕು ಅಂತ ತುಂಬ ನೋಡ್ತಾ ಇದ್ದಾರೆ, ಇವರಿಬ್ಬರನ್ನ ಹೇಗಾದ್ರೂ ಮಾಡಿ ಕೆಳಗಾಕಕ್ಕೆ ನೋಡ್ತಾ ಇದ್ದಾರೆ. ಗಿಲ್ಲಿ ನಟ ರಕ್ಷಿತಾ ಹಿಂಗಿದ್ದಾರೆ, ಅವ್ರನ್ನ ಯಾರು ಅಳ್ಳಾಡ್ಸೋಕ್ಕಾಗಲ್ಲ. ರಕ್ಷಿತಾ ನಿನ್ನ ಪ್ಲ್ಯಾನ್ ಸೂಪರ್ ಕಣಮ್ಮ, ನಿನ್ನ ಪ್ಲ್ಯಾನ್ ಸೂಪರ್. ಇಲ್ಲ ಅಂತಂದ್ರೆ ಈ ವೀಕಲ್ಲಿ ನೀನು ತಗೊಂಡಿದ್ದ ಡಿಸಿಷನ್ ಕರೆಕ್ಟ್ ಇರಲಿಲ್ಲ ಅಂದರೆ ಈ ವೀಕ್ ಇಷ್ಟು ಇಂಟ್ರೆಸ್ಟಿಂಗೇ ಆಗ್ತಾ ಇರಲಿಲ್ಲ. ಈ ವೀಕಲ್ಲಿ ಇಷ್ಟೆಲ್ಲ ಗೇಮು, ಇಷ್ಟೆಲ್ಲ ಪೈಪೋಟಿ, ಇಷ್ಟೆಲ್ಲ ಹೊಡೆದಾಟ ಕಿತ್ತಾಟ, ನಿಜವಾಗ್ಲೂ ರಕ್ಷಿತನ ಆ ಪ್ಲ್ಯಾನ್ ಗೇಮ್ ಚೇಂಜರ್ ಯಾರು ಈ ವಾರದ್ದು ಅಂದರೆ ರಕ್ಷಿತಾ ಅಂತೀನಿ. ನಿಜವಾಗ್ಲೂ ರಕ್ಷಿತನೇ ಈ ವಾರದ ಗೇಮ್ ಚೇಂಜರು. ಬಟ್ ರಕ್ಷಿತನಿಗೆ ಉತ್ತಮ ಯಾರೂ ಕೊಡಲ್ಲ. It's okay, ರಕ್ಷಿತನಿಗೆ ಉತ್ತಮನ ನಮ್ಮ ಪ್ರೇಕ್ಷಕರು, ರಕ್ಷಿತನ ಇಷ್ಟಪಡುವಂಥ ಫ್ಯಾನ್ಸು, ರಕ್ಷಿತಾ your best ಅಂತೀನಿ. ಎಪಿಸೋಡ್ ನೋಡೋತ್ತಿಗೆ ನನಗೆ ಹೇಳಬೇಕು ಅನಿಸ್ತು, ಹೇಳಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.